ಸುಪ್ರಭಾತವು ನಿನಗೆ ಶ್ರೀಮಾತೆ ಭೀಮಾಂಬಿಕೆ. ಸುಖ ದುಃಖಗಳ ಸರಿಸಿ, ಕಷ್ಟ ನಷ್ಟಗಳ ಮೆಟ್ಟಿ ನಿಂತು, ನಿನ್ನ ಭಕ್ತರ ಎದೆಯ ಕದ ತಟ್ಟಿ, ಭಕ್ತಿಯ ಸಸಿ ನಟ್ಟಿ ಮಹಾತಾಯಿ ಭೀಮಾಂಬಿಕೆ. gadaga ಜಿಲ್ಲೆಯ rona ತಾಲೂಕು. ಇಲ್ಲಿ ಅಡಗಿದೆ ಅದ್ಭುತ ತಾಣ ಸುಕ್ಷೇತ್ರ itagi Bhimambika ದೇವಸ್ಥಾನ. bhimambikadevi ಭಕ್ತರ ಆಶ್ರಯ, ಶರಣ ಸಂಪ್ರದಾಯದ ಜೀವಂತ ಪ್ರತಿಮೆ. ಯಾಕೆ ಜನರು ಅವಳನ್ನು ಇಷ್ಟೊಂದು ಶ್ರದ್ಧೆಯಿಂದ ಆರಾಧಿಸುತ್ತಾರೆ?
ಮೂಲ ಅವ್ರದ್ದು ಸಮಾಧಿ.
ಮೂಲ ಸಮಾಧಿ.
ಹ್ಞೂ ಅವರು ಲಿಂಗೈಕ್ಯ ಆಗಿರೋದು, ಇದನ್ನು ಮಾಡಿರೋದು ಮೂಲ ಇದು. ಹ್ಞೂ ಇದು ಮೂಲ ಭೀಮಮ್ಮನವರ ಗದ್ದುಗೆ. ಅವರು ಹುಟ್ಟಿದಂಥ ಸ್ಥಳ rona ತಾಲೂಕು itagi ಎಂಬ ಗ್ರಾಮ. ಅವರು ಅಮ್ಮನವ್ರ ಹೊಟ್ಟೆಗೆ ಹುಟ್ಟಿ ಅವರು ಮಾಡಿದಂಥ ಪವಾಡ, ಅವ್ರು ಹುಟ್ಟಿದಂಥ ಮೂಲ ತಾಯಿನ ಶಕ್ತಿ. ತಾಯಿ ಶಕ್ತಿ ಅಂದ್ರೆ ಆಕೆ ಬಾದಾಮಿ ಬನಶಂಕರಮ್ಮಗ ಈ ಅಮ್ಮನ ವರವೆಯಾಗಿ ಪಡೆದು ಅವ್ರು ಹುಟ್ಟುತ್ತಲೇ ಗರ್ಭದೊಳಗೆ ಇರುವಾಗಲೇ ಅವರು ಪವಾಡ ಮಾಡಿದಂಥವ್ರು.
ಆಯಿತಾ? ಆಮೇಲೆ ಅವರು ಹುಟ್ಟಿದ ಮೇಲೇನು ಅವರು ಮದುವೆ ಆಗ್ಬೇಕಾದ್ರೂ ಒಂದು ಧರ್ಮ ಗುರುವಿನ ಆಜ್ಞೆಯಂತೆಯೇ ಮದುವೆ ಆದರು. ಹಂಗೆ ಇಡಬಾರ್ದು ಅನ್ನೋದಕ್ಕೆ ನಾವೇನು ಮಾಡಿದ್ವಿ, ಅಲ್ಲಿ ಹಿಂದೆ ಸ್ಥಾಪನೆ ಮಾಡಿಸಿದ್ವಿ. ಈಗ ಮತ್ತು ಹಂಗೆ ಜನ ಈಗ ಎಲ್ಲೇ ಜನ ನಾಲ್ಕು ಜನ ಜಾಸ್ತಿ ನಿಂತಿರ್ತಾರೆ ಅಲ್ಲೇ ಹೋಗ್ತೀವಿ. ನಾ ಈಗ ಸತ್ಯ ಹೇಳ್ತೀರ, ನನ್ನ ಹತ್ರ ಯಾರೂ ಬರಲ್ಲ. ಈಗ ಅಲ್ಲಿ ನಾಲ್ಕು ಜನ ಯಾರು ಇರ್ತಾರೆ, ಅಲ್ಲಿ ಏನು ನಡೀತೈತೆ ಅಂತಲೇ ಹೋಗ್ತಾರೆ ಅಷ್ಟೇ. ಈಗ ಹೆಂಗಾಗೈತೆ ಅಂದ್ರೆ ತಾಯವ್ವನ ಗದ್ದಿಗೆ ಕರ್ಪೂರ
bhimambikadevi ಶಿವಶರಣಳು. ಅವಳ ಪ್ರೀತಿ ಮತ್ತು ಕರುಣೆಯ ಶಕ್ತಿ ಜನರಿಗೆ ದಾರಿ ತೋರಿತು. ಅವಳ ನೋಟವೇ ಭಕ್ತರ ಬದುಕನ್ನು ಬದಲಿಸಿದವು. ಇಂತಹ ಅನೇಕ ಪವಾಡಗಳ ಸಾಕ್ಷಿ itagi bhimambikadevi. Bhimambika ವರದೇವಿಯಾಗಿ ಇದ್ದ ಕಾಲವದು. ಭೀಮಪ್ಪನೆಂಬ ಒಬ್ಬ ನಿವಾಸಿಯ ಹೆಂಡತಿ ಈಗಾಗಲೇ ಐದು ಜನ ಹೆಣ್ಣು ಮಕ್ಕಳನ್ನು ಹೆತ್ತಿದ್ದಳು. ಮತ್ತೀಗ ಅವಳು ಮತ್ತೆ ತುಂಬು ಗರ್ಭಿಣಿ. ಭೀಮಪ್ಪ ಈ ಬಾರಿ ಹೆಣ್ಣು ಮಗು ಜನಿಸಿದರೆ ಮಗುವಿನ ಸಮೇತ ನಿನ್ನನ್ನು ಮನೆಯಿಂದ ಹೊರಹಾಕುವುದಾಗಿ ಗದರಿಸಿದಾಗ ಆತನ ಹೆಂಡತಿ ದಾರಿ ತೋಚದೆ ತಾಯಿ ಭೀಮಾಂಬಿಕೆಯ ಬಳಿ ನಡೆದಳು. Bhimambika ಆಕೆಯ ಅಳಲನ್ನು ಆಲಿಸಿ ಗಂಡನನ್ನು ಕರೆದು, ಹೆಣ್ಣಾದರೂ ಗಂಡಾದರೂ ಶಿವನಿಗೆ ಎಲ್ಲರೂ ಮಕ್ಕಳೇ. ಈಗ ಹುಟ್ಟುವ ಹೆಣ್ಣಿಗೆ ಹನುಮಾಂಬೆ ಎಂದು ಹೆಸರಿಡು. ನಂತರ ಅವಳ ಹಿಂದೆಯೇ ಮೂರು ಜನ ಪುತ್ರರ ಜನನವಾಗಲಿದೆ ಎಂದು ಭವಿಷ್ಯ ನುಡಿದಳು. ನುಡಿದ ಭವಿಷ್ಯ ನಿಜವಾದ ಕಾರಣ rathotsava ದ ರಥ ನಿಲ್ಲುವ ಜಾಗವನ್ನು ದಾನವಾಗಿ ಕೊಟ್ಟರು. ಇಲ್ಲಿನ rathotsava ದಂದು ಸೇವಕರು ಹಗ್ಗದ ಸಹಾಯವಿಲ್ಲದೆಯೇ rathotsava ವನ್ನು ನಡೆಸುತ್ತಾರೆ.
ದೀಪಾವಳಿ ಪಾಡ್ಯ ದಿವಸ ತೇರು, ಮಾತ್ರ ಒಂಬತ್ತು ದಿವಸ ಯಮ್ಮನ ಜಾತ್ರೆ. ಅಂದರೆ ಮು ಫಸ್ಟ್ ಸ್ಟಾರ್ಟಿಂಗ್ ಮುತ್ತೈದರ ಹಬ್ಬ ಅಂತ ಮಾಡ್ತೀವಿ. ಮುತ್ತೈದರ ಹಬ್ಬ ಆದಮೇಲೆ ನೀರು ತುಂಬ ಹಬ್ಬ, ಹಿಂಗೆ ಹಿರಿಯರ ಹಬ್ಬ ಮಾತ್ರ ಅಮಾವಾಸ್ಯೆ ದಿವಸ ಕಳಸ ಇರಿಸ್ತೀವಿ.
ಕಳಸದ ಏರ್ಸಿದ ಮರುದಿವ್ಸನೇ ತೇರು. ಒಟ್ಟು ಒಂಬತ್ತು ದಿವಸ ಅಮ್ಮೋರ ಜಾತ್ರೆ.
ಜಾತ್ರೆ.
ಅದೇನು ಲಕ್ಷಗಟ್ಟಲೆ ಜನ ಸೇರುತ್ತೆ. ಈ ಜಾತ್ರೆದೇ ಒಂದು ವಿಶೇಷ ಅಂದರೆ ಈ ಅಮ್ಮನ ತೇರಿಗೆ ಹಗ್ಗಿಲ್ಲ, ಕೈಯಿಂದನೇ ಎಳಿಸೋದು.
ಹಾಂ, ಹಗ್ಗಿಲ್ಲ.
ಹಬ್ಬದ ಸಂದರ್ಭದಲ್ಲಿ ಸಾವಿರಾರು ಜನ ಸೇರುತ್ತಾರೆ. ಇದು ಭಕ್ತಿ ಮತ್ತು ಸಂಸ್ಕೃತಿಯ ಉತ್ಸವ. bhimavva ನಮ್ಮನ್ನು ಇಂದಿಗೂ ಕಾಪಾಡುತ್ತಾಳೆಯೇ ಎಂಬ ಪ್ರಶ್ನೆಗೆ ಭಕ್ತರ ಉತ್ತರ ಹೌದು. itagi Bhimambika ದೇವಸ್ಥಾನ ನಂಬಿಕೆಯ ತೀರ್ಥ, ಪವಾಡದ ಸಾಕ್ಷಿ, ಭಕ್ತಿಯ ಮರುಜನ್ಮ.